ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ ಏಯ್ಟಿ ಏಯ್ಟ್. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದರಲ್ಲಿ ಯಾರು ಯಾರನ್ನು ಅರ್ಥ ಮಾಡ್ಕೋಬೇಕು ಅನ್ನೋದು ತಿಳಿಯದಷ್ಟು ಹೆಡ್ಡಿ ಅಲ್ಲ ನಾನು. ಮುಷ್ಟಿ ಬಿಗಿ ಹಿಡಿದು ತನ್ನ ಕೋಪ ನಿಯಂತ್ರಿಸುವ ಯತ್ನ ಮಾಡುತ್ತಿದ್ದಳು ಕಿರಣ. ಗೊತ್ತು ಬಿಡಿ ನೀನೇನು ಅಂತ. ನಿನ್ನನ್ನು ಒಳ್ಳೆಯವಳು ಅಂತ ನಂಬಿದ್ದಕ್ಕೆ ನಮ್ಮಮ್ಮನನ್ನೇ ಜೈಲಿಗೆ ಕಳಿಸಿ ನಮ್ಮನ್ನ ಅಮ್ಮನ ಪ್ರೀತಿಯಿಂದ ದೂರ ಮಾಡಿದ ಪಾಪಿ ನೀನು. ರೋಷದಲ್ಲಿ ಕೂಗುತ್ತಿದ್ದ ರಿಯಾ ಮಾತಿಗೆ ನಖಶಿಖಾಂತರ ಉರಿದು ಬಿದ್ದಳು ಕಿರಣ. ಹೆಚ್ಚು ಮಾತಾಡಿದ್ರೆ ಇಷ್ಟೊತ್ತು ಇದ್ದ ತಾಳ್ಮೆ ಸತ್ತು ಪರಿಣಾಮ ಬೇರೆಯಾಗುತ್ತೆ ರಿಯಾ. ನಿಮ್ಮಲ್ಲಿ ಇನ್ನೂ ಆ ತಾಳ್ಮೆ ಉಳಿದಿದೆಯಾ? ಎದುರಿಗೆ ಎದುರುತ್ತರ ನೀಡುತ್ತಿದ್ದರು ಇಬ್ಬರು. ಬಿತ್ತಿದಂತೆ ಬೆಳೆ ಹೊರತು ಬಯಸಿದಂತಲ್ಲ. ಹಾಗೆ ನಿಮ್ಮ ಈಗಿನ ಪರಿಸ್ಥಿತಿ ಸರಿಯಾಗಿದೆ. ನಿಮಗೆ ಹುಟ್ಟದಾಗಿಂದ ಯಾವ ರೀತಿ ಬೆಳೆಸಿದ್ರೋ ಹಾಗೆ ನಿಮ್ಮ ಮನಸ್ಥಿತಿನೂ ಬೆಳೆದಿದೆ. ಇವಾಗ ನಾವು ಏನೇ ಬಯಸಿದ್ರೂ ನಿಮ್ಮಲ್ಲಿ ಆ ಬದಲಾವಣೆ ನಾವು ಕಾಣಲು ಸಾಧ್ಯವಿಲ್ಲ. ನಿಮ್ಮ ಬಳಿ ಇಷ್ಟು ಮಾತನಾಡುವುದೇ ವ್ಯರ್ಥ. ಅವರಿಗೆ ಭುಜ ತಗುಲಿಸಿಕೊಂಡು ಹೋಗಿ ತನ್ನ ಬ್ಯಾಗ್ನಲ್ಲಿ ಏನೋ ಹುಡುಕುತ್ತಿದ್ದಳು ಕಿರಣ. ನಿಮಗೆ ಕಣ್ಣು ಕಾಣಿಸಲ್ವಾ? ಸ್ಟುಪಿಡ್ ಥರ ಮಾತಾಡ್ತೀರಾ, ಹಾಗೆ ನಡ್ಕೋತೀರಾ, ಛೇ! ರೀತಾ ಜೋರಾಗಿ ಸಿಡಿಮಿಡಿಗುಟ್ಟಿದ್ಲು. ಬಾಯಿ ಮುಚ್ಚು ರೀತಾ, ದೊಡ್ಡವರನ್ನೋ ಮರ್ಯಾದೆ ಬೇಡ್ವಾ? ಮತ್ತೊಮ್ಮೆ ನನ್ನ ಹೆಂಡತಿ ಬಗ್ಗೆ ಮಾತಾಡ್ ಮಾತಾಡಬೇಕಾದ್ರೆ ನಾಲ್ಗೆ ಹಿಡಿತದಲ್ಲಿರಲಿ. ಎಲ್ಲರ ವಾದ ವಿವಾದ ಗಮನಿಸಿದವ ತಂಗಿಯರನ್ನೇ ಬೈದಿದ್ದ ಸೂರ್ಯ ಮತ್ತೆ ಮಾತು ಮುಂದುವರೆಸಿ, ನಿಮಗೆ ಈ ರೂಮಿನಲ್ಲಿ ಮಲಗಬೇಕು ತಾನೇ, ಇಲ್ಲೇ ಮಲಗಿ, ಅದನ್ನೇ ಸಮಾಧಾನವಾಗಿ ಕೇಳಬಹುದಿತ್ತು ಅಲ್ವಾ ಎಂದವ ಕಿರಣ ಸೂರ್ಯನನ್ನೇ ಕೋಪದಲ್ಲಿ ನೋಡುವುದ ಕಂಡು ಕಣ್ಣು ಚಿಕ್ಕದಾಗಿಸಿಕೊಂಡ. ಅಲ್ಲಿಂದ ತನ್ನ ಪರ್ಸ್ ತೆಗೆದುಕೊಂಡು ಧುಮುಗುಡುತ್ತಲೇ ಹೊರನಡೆದಳು ಕಿರಣ. ನಿಮ್ಮ ಆಲೋಚನೆಯಲ್ಲಿ ಕಿರಣಳಿಗೆ ಯಾರೂ ಅಣ್ಣ ತಮ್ಮಂದಿರಿಲ್ಲ, ಅವಳಿಗೆ ಸೂರ್ಯನ ಹೊರತಾಗಿ ಮತ್ತೆ ತವರಿಂದ ಯಾರೂ ಬೆಂಬಲ ನೀಡೋರಿಲ್ಲ ಅನ್ನೋ ಕೆಟ್ಟ ಯೋಚನೆ ಏನಾದರೂ ಇದ್ದರೆ ಈಗಲೇ ತೆಗೆದುಹಾಕಿ. ಯಾಕಂದರೆ ಅವಳ ಹಿಂದೆ ನಾವಿದ್ದೀವಿ. ನಿಮ್ಮ ಇಡೀ ವಂಶದವರೆಲ್ಲ ಬಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ಹಾಗೇ ನಿಮಗೆ ಪಾಠ ಕಲಿಸದೆ ಸುಮ್ಮನೆ ಇರೋರು ಅಲ್ಲ. ರೀತಾ ರಿಯಾಗೆ ಎಚ್ಚರಿಕೆ ನೀಡುತ್ತಿದ್ದ ಚಂದ್ರ ಸೂರ್ಯನು ಅಲ್ಲಿಂದ ಹೋದ್ಮೇಲೆ, ಏನು ನಿಂಗೆ ನೀನು ಹೀರೋ ಅಂದ್ಕೊಂಡು ಬಂದಿಲ್ಲಿ ಪುಸ್ಕಟ್ಟೆ ಬಿಲ್ಡಪ್ ತಗೋತಿದ್ದೀಯಾ? ಮಾತಿನ ಬರದಲ್ಲಿ ತಪ್ಪಾಗಿ ಹೇಳಿದ್ಲು. ಅದು ಪುಕ್ಸಟ್ಟೆ ತಂಗ್ಯಮ್ಮ, ಮಾತನಾಡುವಾಗ ನಾವು ಸರಿಯಾಗಿ ಮಾತಾಡ್ತಾ ಇದ್ದೀವಾ ಇಲ್ವಾ ಅನ್ನೋ ಅರಿವು ಆಡುವ ನಾಲ್ಗೆಗೆ ಇಲ್ದಿದ್ರೂ ನಮ್ಮ ಜ್ಞಾನಕ್ಕೆ ಇರಬೇಕು. ಅರ್ಥ ಮಾಡ್ಕೊ, ಹೇಳಿದ್ದು ನಿನ್ನ ಒಳ್ಳೆಯದಕ್ಕೆ. ಮೂತಿಯಲ್ಲೇ ನಕ್ಕು ಹೇಳಿದ್ದವನ ಮಾತಿಗೆ ಮುಖಭಂಗವಾಯಿತು ಇಬ್ಬರಿಗೂ. ಮತ್ತಲ್ಲಿ ನಿಲ್ಲದೆ ಹೊರಟು ಬಂದಿದ್ದ ಚಂದ್ರ, ಈ ಕತ್ತಲಲ್ಲಿ ಹೋಗ್ತೀರಾ? ನಾಳೆ ಹೋಗಿದ್ದಿದ್ರೆ ಆಗ್ತಿತ್ತು. ಅವರೆಲ್ಲ ಅಲ್ಲಿಯೇ ಇರಲಿ ಎನ್ನುವ ಕೋರಿಕೆ ಮನದಿಂದ ಬಂದಿತ್ತು ಆಕೆಗೆ. ಮತ್ತದು ಮಾತಿನಲ್ಲಿಯೂ ವ್ಯಕ್ತವಾಗಿತ್ತು ಸಹ. ಇಲ್ವೋ, ಇಲ್ಲಿನ ಪರಿಸ್ಥಿತಿ ಬಿಗಡಾಗಿದೆ. ನಮಗೂ ಇಲ್ಲಿ ಬರಬೇಕು ಅನ್ನೋ ಇಚ್ಛೆಗಿಂತ ನಿನಗೆ ನಮ್ಮ ಬೆಂಬಲ ಕಷ್ಟಕ್ಕೆ ಇರುತ್ತೆ ಅಂತ ತೋರಿಸ್ಬೇಕಿತ್ತು. ಯಾಕಂದರೆ ಸದಾ ಪರಿಸ್ಥಿತಿ ಒಬ್ಬಳೇ ಎದುರಿಸೋ ನಿಂಗೆ ಒಮ್ಮೊಮ್ಮೆ ನಮ್ಮ ಅಗತ್ಯ ಬಿದ್ದಾಗ ಹಿಂದೆ ಮುಂದೆ ನೋಡಬಾರ್ದಲ್ಲ ನಮ್ಮ ಸಹಾಯ ಕೇಳೋಕೆ. ಹಾಗಾಗಿ ನೀನು ಊರಿಗೆ ಬಂದಾಗ ಬಂದ ಕ್ಷಣದಿಂದ ಅಲ್ಲಿ ಮಾತಾಡ್ತಾ ಕೂರೋಣ, ಅಲ್ಲಿ ಕೇಳುವವರು ಯಾರು? ಅದೇನೇ ಇರಲಿ, ಇವಾಗ ನಾವು ಹೊರಡ್ತೀವಿ ಎಂದು ಕೆನ್ನೆ ತಟ್ಟಿದ ಸಂತು. ಆತನ ಮಾತಿಗೆ ಎಲ್ಲರೂ ಅಸ್ತು ಎಂದರು. ಸೂರ್ಯ, ನಿನ್ನ ಬಗ್ಗೆ ಗೊತ್ತು ಕಣೋ, ಆದರೂ ನೀವಿಬ್ಬರು ಜೋಪಾನವಾಗಿರಿ ಎಂದು ವೇದಾಂತ್ ಹೇಳಿಯೇ ನಾಲ್ವರು ಅಲ್ಲಿಂದ ಹೊರಟದ್ದು. ತಮ್ಮ ಎಷ್ಟೋ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಬರೀ ನನಗಾಗಿ ನನ್ನ ಬೆಂಬಲಕ್ಕೆ ನಿಲ್ಲಲು ಬಂದದ್ದೇ ಇವರು. ನಂಬಲೇ ಅಸಾಧ್ಯ ಸೂರ್ಯ. ಸಮಯ ಸಂದರ್ಭ ಹೇಗೆಲ್ಲ ವ್ಯಕ್ತಿಗಳನ್ನು ಬದಲಾಯಿಸುತ್ತೆ ಅಲ್ವಾ? ಅವರು ಹೋದತ್ತಲೇ ನೋಡುತ್ತಾ ಹೇಳಿದವಳು ಮತ್ತೆ ತನ್ನ ಮುಖ ಗಂಟಾಕಿಕೊಂಡು ಒಳಗೆ ನಡೆದು ಬಿಟ್ಲು ಕಿರಣ. ಕಿರಣ ಕಿರ್ ಆತ ಕೂಗುತ್ತಿದ್ದರೂ ಕೇಳಿಸದವಳಂತೆ ಹೋಗುತ್ತಿದ್ದವಳು ತನ್ನ ಹೆಸರು ಅರ್ಧವೇ ಕರೆದವನ ಮೇಲೆ ಎಲ್ಲಿಲ್ಲದ ಕೋಪ ಬಂದರೂ ಸಹಜವಾಗಿ ಅದನ್ನು ಹತ್ತಿಕ್ಕಿ ಒಳ ಹೋಗಿಯೇ ಬಿಟ್ಟಳು ಕಿರಣ. ಏನ್ ಸೂರ್ಯಣ್ಣ ಇದು, ಈ ಕತ್ಲಾಗೆ ಗರಿ ಗುಡಿಸ್ಲು ಯಾಕೆ ಸರಿ ಮಾಡ್ತಿರೋದು? ನಂಜಪ್ಪ ಕೇಳಿದ್ದ. ಅವರನ್ನೆಲ್ಲ ಕಳಿಸಿದ ನಂತರ ನಂಜಪ್ಪನ ಸಹಾಯದಿಂದ ಕಣದಲ್ಲಿನ ಗರಿಯಿಂದ ತಾತ್ಕಾಲಿಕವಾಗಿ ಬೆಳೆ ಕೊಯ್ದಾಗ ಮಾತ್ರ ಬಳಸುತ್ತಿದ್ದ ಗುಡಿಸಲಿಗೆ ಟಾರ್ಪೆಲ್ ಹೊದಿಸಿ ಬೆಚ್ಚಗೆ ಗೂಡು ಕಟ್ಟುವ ಕಾರ್ಯ ಕೈಗೊಂಡಿದ್ದ ಸೂರ್ಯ. ಇನ್ಮುಂದೆ ಸ್ವಲ್ಪ ದಿನ ನಾನು ಕಿರಣ ಇಲ್ಲೇ ಮಲ್ಗೋದು ನಂಜಪ್ಪ, ಅದಕ್ಕಷ್ಟೆ. ದಾರದಿಂದ ಒಳಗಿನ ಗರಿಗಳನ್ನು ಸರಿಯಾಗಿ ಗಂಟು ಹಾಕುತ್ತಲೇ ಹೇಳಿದ್ದ.
ಇಲ್ಲಿ ನೀವು ಮನಿಕಂತೀರೇನು? ಬ್ಯಾಡಪ್ಪೋ, ಶಾನ ಚಳಿ ಆಗ್ತೈತೆ. ನಂಜಪ್ಪನ ಮಾತಿಗೆ ಉತ್ತರ ಹೇಳದೆ ತನ್ನ ಕಾರ್ಯ ಮುಗಿಸಿದ್ದ ಸೂರ್ಯ. ಅದರೊಳಗೆ ದೆಬ್ಬೆಗಳ ಒಂದು ಕಟ್ಟಿಗೆ ಮಂಚವೂ ಇತ್ತು. ಅದನ್ನು ಸರಿಯಾಗಿ ಹಾಸಿಗೆ ಹಾಕಿ ರೆಡಿ ಮಾಡಿ ಒಂದು ಸಣ್ಣ ಮಂದ ದೀಪ ಬೆಳಗಿಸಿ ಅಲ್ಲಿಂದ ಹೊರಬಿದ್ದ. ನಂಜಪ್ಪ ಮನೆಯ ಪಕ್ಕದಲ್ಲೇ ಇದ್ದ ಕೊಟ್ಟಿಗೆಯ ಬಳಿ ಸೂರ್ಯನೊಡನೆ ಹೆಜ್ಜೆ ಹಾಕಿದ್ರು. ಟಿವಿ ನೋಡುತ್ತಾ ಕುಳಿತವಳ ಪಕ್ಕದಲ್ಲಿ ಕೂರಲಾಗಲಿಲ್ಲ ಸೂರ್ಯನಿಗೆ. ಅಜ್ಜಿ ಮತ್ತೆ ಅಪ್ಪ ಇಬ್ಬರೂ ಸ್ವಲ್ಪ ದೂರದಲ್ಲೇ ಕುಳಿತು ಅನ್ಯಮನಸ್ಕತೆಯಿಂದ ಟಿವಿ ನೋಡುವ ಸಾಹಸ ಮಾಡುತ್ತಿರುವುದು ಕಂಡಿತ್ತು ಸೂರ್ಯನಿಗೆ. ಮುಜುಗರಕ್ಕೆ ದೂಡುವುದು ಇಷ್ಟವಾಗದೆ ಆಕೆಯಿಂದ ಸ್ವಲ್ಪ ಅಂತರದಲ್ಲಿ ನಿಂತವ, ಕಿರಣ ಬಾ, ನಿನ್ಜೊತೆ ಏನೋ ಮಾತಾಡಬೇಕು ತುಸು ಗಟ್ಟಿಯಾಗಿ ಹೇಳಿದ್ದ ಅವರೆಲ್ಲರ ಎದುರೇ. ಏನು ಎನ್ನುವ ನೋಟ ಎಸೆದವಳೇ ಹೊರತು ಎದ್ದು ಬರಲಿಲ್ಲ. ಕಿರಿಕಿರಣ ಅಂತ ಇಡಬೇಕು, ಎಲ್ಲದಕ್ಕೂ ಇಂತಹ ಭಯ ತರಿಸುವಂಥ ಭಯ ತರಿಸುವವರಂತೆ ಬೀರುವ ನೋಟಕ್ಕೇನೂ ಕಡಿಮೆ ಇಲ್ಲ ಎಂದುಕೊಂಡ ಸೂರ್ಯ, ಮುಖ್ಯವಾದ ವಿಷಯ ಬಾ ಎಂದವನು ಆಕೆಯನ್ನ ಮತ್ತೆ ಕರೆದಿದ್ದ. ಮಾವ ಅಜ್ಜಿಯ ಎದುರು ಸುಮ್ಮನೆ ಇಲ್ಲದ ರಗಳೆ ಬೇಡವೆಂದುಕೊಂಡಾಕೆ ಎದ್ದು ಆತನಿಂದೆ ಹೆಜ್ಜೆ ಬೆಳೆಸಿದಳು. ಎಲ್ಲಿಗೆ ಎಂದು ಆತನೂ ಹೇಳಲಿಲ್ಲ, ಆಕೆಯೂ ಕೇಳಲಿಲ್ಲ. ಮಂದವಾಗಿ ಇಡೀ ಪುಟ್ಟ ಜೋಪಡಿಯಂಥ ಗುಡಿಸಲನ್ನ ಬಂಧಿಸಿತು ದೀಪದ ಬೆಳಕು. ಅದರ ಮಧ್ಯದಲ್ಲೊಂದು ಸಣ್ಣದಾಗಿ ಮೊಬೈಲ್ನಿಂದ ಗುನುಗುವ ಭಾವಗೀತೆಗಳು. ಒಪ್ಪವಾಗಿ ಜೋಡಿಸಿದ್ದ ತಮ್ಮದೇ ಹಾಸಿಗೆ ಕಂಡು ಕಿರಣಳಿಗೆ ಕುಣಿಯಬೇಕೆನಿಸಿತು. ಆದರೂ ಕ್ಷಣದಲ್ಲೇ ಮುಖ ಮಂಕಾಯ್ತು. This is for you Kirana ಎಂದವ ತಮ್ಮದೇ ಮನೆಯ ಮುಂದೆ ಅರಳಿ ನಳನಳಿಸುವ ಮೂರು ನಾಲ್ಕು ಕೆಂಗುಲಾಬಿಗಳನ್ನು ಆಕೆಯ ಮುಂದಿಡಿದ. ಇದೇನು ಮಾಡ್ತಿದ್ದೀರಾ ಸೂರ್ಯ? ನಿಮಗಿದು ಪ್ರಜ್ಞೆ ಇಲ್ವೇ? ಯಾಕೆ ಒಂದು ರೀತಿ ಆಡ್ತಿದ್ದೀರಾ ಇವತ್ತು? ಅಸಹನೆ ಕೋಪ ಹೊರಕಕ್ಕಿದಳು. ಇದೇ ರೀತಿಯಲ್ಲಿ ಮೊದಲೆಲ್ಲ ಹೀಯಾಳಿಸುವ ಇಂಥವರನ್ನೇ ಅಲ್ವೇ ಬದಲಾಯಿಸಿದ್ದು? ಹಾಗಿದ್ರೆ ಇವರನ್ನು ತಿದ್ದಲು ಆಗೋದೇ ಇಲ್ಲ ಅನ್ನೋದು ಮೂರ್ಖತನ ಅಲ್ವೇ? ನಿಮಗೆ ಕೋಪವಿದೆ ಅಂತಲೂ ಗೊತ್ತು, ಹಾಗೆ ಅಂಥದ್ದೇ ಒಂದು ತಾಳ್ಮೆ, ಸೂಕ್ಷ್ಮ ಮನಸ್ಥಿತಿ, ಹೊಂದಾಣಿಕೆಯೂ ಇದೆ. ಅದನ್ನು ಜಾಗೃತಗೊಳಿಸಿ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯ ಸೂರ್ಯಕಿರಣ ಬಗ್ಗೆ ತಿಳಿಸೋದು ಮರಿಬೇಡಿ.